ಕಾಕಿಯೊಳಗಿನ ಸಾಹಿತಿ ವಿಜಯಪುರ ಡಿವೈಎಸ್ಪಿ ಶ್ರೀ ಬಸವರಾಜ್ ಯಲಿಗಾರ್, ಯುವ ನ್ಯಾಯವಾದಿ ಶ್ರೀ ಮಹಮ್ಮದ್ ಗೌಸ್ ಹವಾಲ್ದಾರ್. ನ್ಯಾಯವಾದಿ ಮಹಮ್ಮದ್ ಗೌಸ್ ಹವಾಲ್ದಾರರಿಂದ ಡಿವೈಎಸ್ಪಿ ಅವರಿಗೆ ಸನ್ಮಾನ. ವಿಜಯಪುರ ಜಿಲ್ಲೆಯ ಡಿವೈಎಸ್ಪಿ ಆಗಿರುವ ಶ್ರೀಯುತ ಬಸವರಾಜ್ ಯಲಿಗಾರ್ ಅವರು ನನ್ನೊಳಗಿನ ನಾನು ನೀನೆ ಎಂಬ ಕೃತಿಯನ್ನ ಬರೆಯುವ ಮೂಲಕ ಒಂಬತ್ತು ಐವತ್ತೊಂಬತ್ತು ಬಸವಣ್ಣನವರ ವಚನಗಳನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿದ್ದಕ್ಕಾಗಿ ನ್ಯಾಯವಾದಿ ಶ್ರೀಯುತ ಮಹಮ್ಮದ್ ಗೌಸ್ ಹವಾಲ್ದಾರ್ ಅವರು ಡಿವೈಎಸ್ಪಿ ಅವರ ಕಚೇರಿಗೆ ಭೇಟಿ ನೀಡಿ ಕೆಲವು ಸಾಹಿತ್ಯಿಕ ವಿಷಯಗಳ ಕುರಿತು ಚರ್ಚಿಸಿ ಸನ್ಮಾನಿಸಿದರು. ಈ ವೇಳೆ ಯುವ ನ್ಯಾಯವಾದಿ ಮಹಮ್ಮದ್ ಗೌಸ್ ಮಾತನಾಡಿ, ಡಿವೈಎಸ್ಪಿ ಶ್ರೀಯುತ ಬಸವರಾಜ್ ಯಲಿಗಾರ್ ಅವರಿಗೆ ಸನ್ಮಾನಿಸಿ ಅಭಿನಂದಿಸುತ್ತಾ, ಬಸವರಾಜ್ ಯಲಿಗಾರ್ ಅವರು ನನ್ನೊಳಗಿನ ನಾನು ನೀನೆ ಎಂಬ ಕೃತಿಯನ್ನು ಬರೆಯುವುದರ ಮೂಲಕ ಹಾಗೂ ಒಂಬೈನೂರ ಐವತ್ತೊಂಬತ್ತು ಬಸವಣ್ಣನವರ ವಚನಗಳನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸುವ ಮೂಲಕ ಬಸವಾಭಿಮಾನ ಮೆರೆದಿಕ್ಕಾಗಿ ಎಲ್ಲ ಅಭಿಮಾನಿಗಳ ಪರವಾಗಿ ಅವರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ನ್ಯಾಯವಾದಿ ಮಹಮ್ಮದ್ ಗೌಸ್ ಹವಾಲ್ದಾರ್ ಅವರು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ನಿಮ್ಮಿಂದ ಇನ್ನೂ ಹತ್ತು ಹಲವು ಕೃತಿಗಳು ಕನ್ನಡ ಸಾರಸ್ವತ ಲೋಕಕ್ಕೆ ಬರಲಿ ಎಂದು ಶ್ರೀಯುತ ಬಸವರಾಜ್ ಯಲಿಗಾರ್ ಅವರಿಗೆ ಶುಭವನ್ನು ಹಾರೈಸಿದರು. ಬಿಡುವಿಲ್ಲದ ಇಲಾಖೆ ಪೊಲೀಸ್ ಇಲಾಖೆ. ಇಂತಹ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಬಿಡುವು ಮಾಡಿಕೊಂಡು ಹಲವಾರು ವಚನಗಳನ್ನು ಆಂಗ್ಲ ಭಾಷೆಗೆ ಭಾಷಾಂತರಿಸಿ ಅವುಗಳ ವಿವರಣೆ ಸಹಿತ ಬರೆದಿರುವುದು ಗಮನಾರ್ಹ. ನಿಜವಾಗಲೂ ಇವರ ಕಾರ್ಯ ಶ್ಲಾಘನೀಯ. ಬಸವಣ್ಣನವರ ವಚನಗಳು ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರದೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಮಾಡುವುದು ಇವರ ಉದ್ದೇಶವಾಗಿದೆ. ಪ್ರಸ್ತುತ ಸಮಾಜಕ್ಕೆ ಬಸವಾದಿ ಶರಣರ ವಚನಗಳು ಅತ್ಯವಶ್ಯಕವಾಗಿದ್ದು, ಅವುಗಳನ್ನು ಸರಳವಾಗಿ ಆಂಗ್ಲ ಭಾಷೆಗೆ ಭಾಷಾಂತರಿಸಿ ಎಲ್ಲರೂ ಓದುವಂತಾಗಲಿ ಎನ್ನುವುದು ಇವರ ಆಶಯವಾಗಿದೆ ಅಂತ ಹೇಳಿದರು.